ಮುಡಾದಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ.
ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿರೋ ಟೆನ್ಷನ್, ಮುಂದೆ ಏನಾಗುತ್ತೋ ಏನೋ ಅನ್ನೋ ಭಯ, muda ಮುಷ್ಟಿಯಲ್ಲಿ ಸಿಕ್ಕಿ ಒದ್ದಾಡ್ತಿರೋ ಸಿಎಂ ಸಿದ್ದರಾಮಯ್ಯನವರ ಸದ್ಯದ ಸ್ಥಿತಿ ಇದು. ಎಸ್, ರಾಜ್ಯದಾದ್ಯಂತ ಸದ್ದು ಮಾಡ್ತಿರೋ ಮುಡಾ ಹಗರಣ ರಾಜ್ಯ ಸರ್ಕಾರದ ಬುಡವನ್ನೇ ಅಲುಗಾಡಿಸ್ತಿದ್ಯಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಒಂದೆಡೆ ಮೈತ್ರಿ ಪಡೆ ಹೋರಾಟವಾದರೆ ಮತ್ತೊಂದೆಡೆ ಅಖಾಡಕ್ಕೆ ರಾಜ್ಯಪಾಲರ ಎಂಟ್ರಿ ಸ್ವತಃ ಸಿಎಂ ಸಿದ್ದರಾಮಯ್ಯಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಮಾರ್ಪಟ್ಟಿದೆ. ಉಪಹಾರ ಕೂಟದ ನೆಪದಲ್ಲಿ ಮಂತ್ರಿಗಳ ಸಭೆ ನಡೆಸಿರೋ ಸಿಎಂ ಆಗು ಹೋಗುಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಅತ್ತ ಡಿಸಿಎಂ ಡಿಕೆಶಿ ನೇತೃತ್ವದ ಕ್ಯಾಬಿನೆಟ್ ಸಭೆಯಲ್ಲೂ ರಾಜ್ಯಪಾಲರ ನಡೆ ವಿರುದ್ಧ ತೀರ್ಮಾನ ಹೊರಬಿದ್ದಿದೆ. ಆದರೆ ಆಟ ಇಲ್ಲಿಗೆ ನಿಂತಿಲ್ಲ. ಇನ್ಫ್ಯಾಕ್ಟ್ ಇಲ್ಲಿಂದಲೇ ಶುರು ಅನ್ನೋದು ರಾಜಕೀಯ ಪಂಡಿತರ ಮಾತು. ಹೌದು, ಈ ಹಿಂದೆ ಬಿಎಸ್ ಯಡಿಯೂರಪ್ಪ ವಿರುದ್ಧ ಕೇಳಿಬಂದಿದ್ದ ಡಿನೋಟಿಫಿಕೇಶನ್ ಕೇಸ್ ಸಂದರ್ಭದಲ್ಲಿಯೂ ಕೂಡ ಇಂತಹದ್ದೇ ಸ್ಥಿತಿ ಬಂದೊದಗಿತ್ತು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಅಂದಿನ ಗವರ್ನರ್ ಹಂಸರಾಜ್ ಭಾರದ್ವಾಜ್ರಿಗೆ ಮನವಿ ಸಲ್ಲಿಕೆಯಾಗಿತ್ತು. ಅದನ್ನು ತಿರಸ್ಕರಿಸಿ ಸಂಪುಟ ನಿರ್ಧಾರ ಮಾಡಿದ್ರೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದರು. ಬಳಿಕ ಹೈಕೋರ್ಟ್ ಇದನ್ನು ರದ್ದು ಮಾಡಿದ್ರೂ ರಾಜಕೀಯ ಬೆಳವಣಿಗೆಗಳ ಪರಿಣಾಮ ಬಿಎಸ್ವೈ ಸಿಎಂ ಸ್ಥಾನ ಕಳೆದುಕೊಂಡಿದ್ರು. ಸದ್ಯ ಸಿದ್ದರಾಮಯ್ಯ ಅವರ ಸ್ಥಿತಿಯೂ ಕೂಡ ಇಂತಹದ್ದೇ ಎನ್ನಲಾಗ್ತಾ ಇದೆ. ಮುಡಾ ಹಗರಣದ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಕೆಯಾಗಿದೆ. ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ಮನವಿಯನ್ನ ಆಧರಿಸಿ ಗವರ್ನರ್ ರಾಜ್ಯ ಸರ್ಕಾರದಿಂದ ವರದಿಯನ್ನ ಕೇಳಿದ್ದಾರೆ. ಆ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾಗಿದೆ. ಸಚಿವ ಸಂಪುಟ ಸಭೆ ರಾಜ್ಯಪಾಲರ ನಡೆಯನ್ನ ತಿರಸ್ಕರಿಸಿದ್ರೂ ಮುಂದೇನು ಅನ್ನೋ ಭಯವಂತೂ ಇದ್ದೇ ಇದೆ. ಅಂದು ಯಡಿಯೂರಪ್ಪನವರಿಗಾದ ಸ್ಥಿತಿಯೇ ಸಿದ್ದರಾಮಯ್ಯನವರಿಗೂ ಆಗುತ್ತಾ ಅನ್ನೋ ಕುತೂಹಲ ಶುರುವಾಗಿದೆ. Bureau report, Karnataka Tak.